ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಕೆ ಗುಡಿವರೆಗೆ ಭಾರತ ರಾಷ್ಟೀಯ ಹೆದ್ದಾರಿ ಪ್ರಾಧಿಕಾರದ ಸಿಆರ್ಎಫ್ ಅನುದಾನದ ಅಡಿ ಆರು ಕೋಟಿ ರಸ್ತೆ ಕಾಮಗಾರಿಗೆ ಶಾಸಕ ಇಆರ್ ಕೃಷ್ಣಮೂರ್ತಿ ಅಧ್ಯಕ್ಷತೆಯಲ್ಲಿ ಚಾಮರಾಜನಗರ ಸಂಸದರಾದ ಸುನಿಲ್ ಬೋಸ್ ರವರು ಭೂಮಿ ಪೂಜೆ ನೆರವೇರಿಸಿದರು ನಂತರ ಶಾಸಕ ಎಆರ್ ಕೃಷ್ಣಮೂರ್ತಿ ರವರು ಮಾತನಾಡಿ ಬಿಳಿಗಿರಿ ರಂಗನ ಬೆಟ್ಟದ ಅಭಿವೃದ್ಧಿಗೆ ಸಾಕಷ್ಟು ನಮ್ಮ ತಂದೆ ಕಾಲದಿಂದಲೂ ಅನುದಾನವನ್ನ ತಂದು ಅಭಿವೃದ್ಧಿ ಮಾಡಲಾಗಿದೆ ಅವರ ಅದಿಯಲ್ಲಿ ನಾನೂ ಸಹ ಅಭಿವೃದ್ಧಿ ಕಾರ್ಯ ಮಾಡುತ್ತೇನೆ ಎಂದು ತಿಳಿಸಿದರು ಸಂಸದರಾದ ಸುನಿಲ್ ಬೋಸ್ರವರು ಮಾತನಾಡಿ ಇದೇ ಪ್ರಥಮ ಬಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ ನಮ್ಮ ಕುಟುಂಬದೊಡನೆ ನಾವು ಚಿಕ್ಕ ವಯಸ್ಸಿನಲ್ಲಿ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದ ನೆನಪುಗಳು ಖುಷಿ ನೀಡಿದೆ ಪರಂಪರೆಯಿಂದ ನಡೆದು ಬಂದಿರುವ ಆಹಾರ ಪದ್ಧತಿ ನಿಂತು ಹೋಗಿದೆ ಅದನ್ನು ಪ್ರಾರಂಭ ಮಾಡಲು ಸಭೆ ಕರೆಯಲಾಗುವುದು ಈ ದಿನ ನಂಚನಗೂಡಿಯಿಂದ ಬಿ ಹಿಲ್ಸ್ ರಸ್ತೆ ಎಚ್ ಎಂಬತ್ತರ ರಸ್ತೆಗೆ ಹದಿನೈದು ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ಆರು ಕೋಟಿ ಅನುದಾನ ನೀಡಲಾಗಿದೆ ಸಿದ್ದು ನಿವಾಸ ಯೋಜನೆಯಲ್ಲಿ ಮೂರು ಸಾವಿರ ಮನೆಯನ್ನು ಜಿಲ್ಲೆಗೆ ನೀಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಭರವಸೆ ನೀಡಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಮೂಲ ನಿವಾಸಿಗಳಾದ ಗಿರಿಜನರಿಗೆ ಅನುಕೂಲ ಮಾಡಿಕೊಡುತ್ತೇನೆ ಎಂದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರು ಹಾಗೂ ಯಳಂದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೊಂಗನೂರು ಚಂದ್ರು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಯೋಗೇಶ್ ದೇವಸ್ಥಾನದ ಧರ್ಮದರ್ಶಿಗಳು ಶ್ರೀನಿವಾಸ್ ಗುತ್ತಿಗೆದಾರ ಓಲೆ ಮಹದೇವ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿಡಿ ಮಹದೇವ ಮುಖಂಡರು ಕೇತಮ್ಮ ಕಂದಹಳ್ಳಿ ನಂಜುಂಡಸ್ವಾಮಿ ದುಗ್ಗಾಹಟ್ಟಿ ಮಾದೇಶ್ ರಾಘು ಬೆಟ್ಟ ವೆಂಕಟೇಶ್ ಜಯಂಡ ಶಿವರಾಜು ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಯೋಗೇಂದ್ರ ಮದ್ದೂರು ಶಿವಪ್ರಸಾದ್ ಶಿವರಾಜು ಗಣಿಗನೂರು ವಿಶ್ವ ಬಳೆಪೇಟೆ ರವಿ ಮಲ್ಲು ಈರಣ್ಣ ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು ಮಣಿಕಂಠ ನಾಯಕ್ ಚಾಮರಾಜನಗರ ಸಿ ಎಂ ಸಿದ್ದರಾಮಯ್ಯ ಅವತ್ತು ಬಂದಿದ್ದರು ಶ್ರೀನಿವಾಸ ಪ್ರಸಾದ್ ಅವರು ಬಂದಿದ್ದರು ಕಂದಾಯ ಮಂತ್ರಿ ಎಲ್ಲ ದಲಿತ ಮಂತ್ರಿಗಳು ಕೂಡ ಬಂದರು ಅಲ್ಲೂ ಕೂಡ ವೇದಿಕೆಯಲ್ಲಿ ನಾನು ವಿರೋಧ ಪಕ್ಷ ಶಾಸಕನಾಗಿ ನಾನು ಅವ್ರ ಪ್ರಸಕ್ತ ನಮ್ಮೆಲ್ಲರ ಭಾಗ್ಯ ನೀವು ಕಂದಾಯ ಮಂತ್ರಿ ಆಗೋಂಥಷ್ಟು ಶ್ರೀನಿವಾಸ ಪ್ರಸಾದ್ ಅವರನ್ನ ಅವರು ಸಂಬೋಧನೆ ಮಾಡಿದ್ದಾರೆ ಅವರು ವಿರೋಧ ಪಕ್ಷ ಒಬ್ಬ ಅಭ್ಯರ್ಥಿಯಾಗಿದ್ದರು ಅವರಿಗೆ ಪೈಲಟ್ ಪ್ರಾಜೆಕ್ಟ್ ಮಾಡಿ ಇದನ್ನು ಸರ್ವೆ ಮಾಡಿಸಿ ರೀಸರ್ವೆ ಮಾಡಿಸಿ ಅವ್ರು ಫಿಕ್ಸ್ ಮಾಡಿ ಅವ್ರಿಗೆ ಸಾಗುವಳಿಕ ಪ್ರಕಾರ ಅವ್ನಿಗೆ ಅವಕಾಶ ಮಾಡಿಕೊಡುತ್ತೆ ಅಲ್ಲಿ ಅವ್ರು ಮಾಡಿದ್ರು ನಮ್ಮ ಭಾಗದಲ್ಲಿ ಮಾಡಲಿ ನಂಗೆ ಹುಟ್ಟು ಹಿಮ್ಮದಲ್ಲಿ ಮಾಡ್ತಾರೆ ಇಲ್ಲೂ ಆಗಬೇಕಾಗಿತ್ತು ಅಲ್ಲೂ ಮಾಡಲಿ ಅಲ್ಲೂ ಕೂಡ ಕೊಟ್ಟಿರ್ತಕ್ಕಂಥ ಇದ್ದಾರೆ ಇಲ್ಲ ಅಂತ ಇಲ್ಲೂ ಮಾಡಬೇಕಾಗಿತ್ತು ಹಾಗಾಗಿ ನಾನು ಸಿ ಎಂ ಸಾಹೇಬ್ರ ವ್ಯೂ ಬಂದಿದ್ದಾಗ ಚಾಮರಾಜನಗರ ಜಿಲ್ಲಾ ಹಾಗೆ ಹಾಗೆ ಮನೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿ ನಮ್ಮ ಜಿಲ್ಲೆಗೆ ಬಂದ ಸಂದರ್ಭದಲ್ಲಿ ರಿವ್ಯೂ ಮಾಡೋದನ್ನು ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದೆ ಇದನ್ನೇ ಉಲ್ಲೇಖ ಮಾಡಿದೆ ಏನಿವತ್ತು ಇವತ್ತು ಇಲ್ಲಿ ಮಾತನಾಡ್ತಾ ಇದೆ ಮೈಕು ಕರೆಂಟ್ ಬರೋಕೆ ಮುನ್ನ ಈ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದೆ ಮನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇದೊಂದು ರೀಸರ್ವೆ ಆಗಬೇಕು ಅಂತ ಹೇಳಿ ಆದೇಶ ಮಾಡಿ ಮನೆ ಬೈ ಕೃಷ್ಣ ಬೈರೇಗೌಡರು ಅವರು ಬಂದಲ್ಲೂ ಕೂಡ ಅವ್ರ ರಿವ್ಯೂನಲ್ಲೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದೆ ಅವರು ಕೂಡ ಆದೇಶ ಮಾಡಿದ್ದಾರೆ ನಿಜವೂ ಕೂಡ ಕಾಗೋಡು ತಿಮ್ಮಪ್ಪ ಸಾಹೇಬ್ರನ್ನ ನಾನಿವತ್ತು ಒಗ್ಗೊಳ್ಳೇಬೇಕು ಇವತ್ತು ಗೊತ್ತವರು ಜೀವಂತವಾಗಿಲ್ಲ ನಮ್ಮ ಮುಂದೆ ಶಿವಮೊಗ್ಗದಲ್ಲಿ ವಯಸ್ಸಾಗಿದೆ ಅವರು ಕಂದಾಯ ಮಂತ್ರಿ ಆಗಿ ಬಂದಿದಾಗ ಜಿಲ್ಲಾಡಳಿತ ಭವನದಲ್ಲಿ ದೊಡ್ಡಪೇಟೆ ಗ್ರಾಮಸ್ಥರು ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯ ವಿಚಾರದ ಅರುಣ್ ಅಂತ ವಕೀಲರೊಬ್ಬರು ಅವರಿಗೆ ಮನವಿ ಮಾಡಿದರು ಆ ಸಂದರ್ಭದಲ್ಲಿ ಅವರು ಮನೆ ಕಂದಾಯ ಸಚಿವರು ಏನು ಹೇಳಿದ್ರು ಮನೆ ಇಲಾಖೆ ಅಧಿಕಾರಿಗಳೇ ಊ ಆರ್ ಯು ಟು ಆಕ್ಯುಫೈ ದಿ ರೆವಿನ್ಯೂ ಲ್ಯಾಂಡ್ ವಕೆಟ್ ಅಂತಂದರು ಇದೇ ಭಾಷೆ ಅಂತೆ ಇಲ್ಲ ನಮ್ಮ ಮಾಜಿಯ ಮೇಲೆ ಇರಲಿಲ್ಲ ಅಲ್ಲಿ ನಾನು ತಿಳ್ಕೊಂಡಿದ್ದು ಪತ್ರಿಕೆ ಮುಖಾಂತರ ವು ಆರ್ ಯು ಟು ಆಕ್ಯುಪೈಡ್ ದಿ ರೆವಿನ್ಯೂ ಲ್ಯಾಂಡ್ ಇಟ್ ಅಂದ್ರಂತ ಅವ್ರ ಮನವಿ ಅವ್ರ ಸಾಗೋಳಿ ಪತ್ರ ಮಾಡ್ಬೌದು ಇಮಿಡಿಯೇಟ್ ಆಗಿ ವಿಥೌಟ್ ಎನಿ ಸರ್ವೆ ಅರಣ್ಯ ಇಲಾಖೆಯಲ್ಲೂ ಆ ಜಾಗವನ್ನು ವೆಕೇಟ್ ಮಾಡಿ ಅವರಿಗೆ ಸಾಗಿದವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಇವತ್ತು ಡ್ರೋನ್ ಸರ್ವೆ ಮಾಡ್ತಾ ಇದ್ದಾರೆ ಡ್ರೋನ್ ಸರ್ವೆ ಸುಮಾರು ಏಳು ಸಾವಿರ ಎಕರೆ ಸುಮಾರು ಐದಾರು ಸಾವಿರ ಎಕರೆ ಡ್ರೋನ್ ಸರ್ವೆ ಆಗಿದೆ ಭೂಮಿ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಸಂದರ್ಭದಲ್ಲಿ ಬಿಳಗಿರಿನಾಥ ಸ್ವಾಮಿ ಮತ್ತು ಸ್ವಾಮಿ ಅವರ ದರ್ಶನ ಪಡೆದು ಇವತ್ತು ಈ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದರು ಪ್ರಥಮ ದರ್ಜೆ ಗುತ್ತಿಗೆದಾರರಂಥ ಓಲೆ ಮಹಾದೇವರು ಈ ಗುತ್ತಿಗೆಯನ್ನು ಪಡೆದಿದ್ದಾರೆ ಅವರು ಭಾಳ ಭಕ್ತರು ಈ ರಸ್ತೆ ಭಾಳ ಅತ್ಯುತ್ತಮವಾಗಿ ಮಾಡ್ತಾರೆ ಅಂತ ನಂಬಿಕೆಯು ವಿಶ್ವಾಸ ನನಗೆ ವಿಶೇಷವಾಗಿ ನಾನು ಈ ಒಂದು ಕ್ಷೇತ್ರದ ಶಾಸಕನಾಗಿ ಇಪ್ಪತ್ತಿಪ್ಪತ್ಮೂರರ ವಿಧಾನಸಭಾ ಚುನಾವಣೆ ಎಲ್ಲರ ಸಹಕಾರ ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ಚುನಾವಣೆ ಚುನಾಯಿತರಾದ ಮೇಲೆ ಈ ಒಂದು ಧಾರ್ಮಿಕ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಪಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಈ ಒಂದು ಧಾರ್ಮಿಕ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಸರ್ಕಾರದಲ್ಲಿ ಅನುಮೋದನೆ ಪಡೆದು ಇವತ್ತು ತೇರಿನ ಬೀದಿ ತಾವು ಗಮನಿಸಿರ್ಬೋದು ಹಿಂದೆ ಹಿಂದಿನ ಸರ್ಕಾರದಲ್ಲೂ ಕೂಡ ಅದು ಅನುಮೋದನೆ ಆಗಿತ್ತು ಆದರೆ ಅನುದಾನ ವಾಪಸ್ಸು ಕೊಡ್ಕೊಂಡು ಅದನ್ನು ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಪ್ರವಾಸೋದ್ಯಮ ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬರಲ್ಲಿ ಮಾತನಾಡಿ ಅದನ್ನು ಪುನರ್ ಮಂಜೂರಾತಿನ ಮಾಡಿಸಿ ಸುಮಾರು ನಾಲ್ಕು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸಿ ಈಗಾಗಲೇ ತೇರು ಬೀದಿ ಕಾಂಕ್ರೀಟೀಕರಣ ಆಗಿರ್ತಕ್ಕಂಥದ್ದು ತಾವು ಕಾಣ್ತೀವಿ ಜೊತೆಯಲ್ಲಿ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಯರು ಮುಖ್ಯಮಂತ್ರಿಗಳಾಗಿ ಮಾನ್ಯ ಕಂದಾಯ ಶ್ರೀ ಕೃಷ್ಣ ಬೈರೇಗೌಡರು ಮತ್ತು ಹಾಗೆ ಅರಣ್ಯ ಸಚಿವರು ಇತರ ಎಲ್ಲ ಸಂಬಂಧಪಟ್ಟಂಥ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರ ಜೊತೆಗೂಡಿ ಇಲ್ಲಿ ಕ್ಯಾಬಿನೆಟ್ ಮಾಡಿದ್ರೆ ಇಲ್ಲಿ ಯಾರು ಗಿರಿಜನರು ವಾಸ ಮಾಡ್ತಾ ಇದ್ದಾರೆ ಆ ಗಿರಿಜನ ಎಲ್ರಿಗೂ ಕೂಡ ನ್ಯಾಯವನ್ನು ದರ್ಸ್ಕೊಟ್ಟಂಗೆ ಆಗುತ್ತೆ ಬಿಲ್ಲರ್ ಇವತ್ತೆಲ್ಲ ನೋಡಿ ಇವತ್ತು ಅರಣ್ಯ ಇಲಾಖೆ ಮೇಲ್ಬಾಗಿರ್ತಕ್ಕಂಥ ಈ ಬೆಟ್ಟದ ತಪ್ಪಿನಲ್ಲಿ ಎಷ್ಟೆಷ್ಟು ಕಾಂಕ್ರೀಟು ಬಿಲ್ಡಿಂಗ್ಗಳು ಬಂದಿದೆ ಯಾವುದಾದ್ರು ಜಮೀನುಗಳು ಹಂಗಾಗಿ ನಾನು ಐ ಎಮ್ ರಿಕ್ವೆಸ್ಟಿಂಗ್ ಅವರ್ ಆಫೀಸರ್ಸ್ ರಿಕ್ವೆಸ್ಟ್ ಅಂತ ಇದ್ದೀನಿ ನಾನು ಒಬ್ಬ ಶಾಸಕ ನೀವು ಕೂಡ ರೈತರ ಮಕ್ಕಳೇ ಡಿ ಸಿ ಇರಲಿ ಎ ಸಿ ಇರಲಿ ತಹಸೀಲ್ದಾರ್ ಇರಲಿ ಸಿ ಸಿ ಎಫ್ ಇರಲಿ ಡಿ ಓ ಇರಲಿ ಎ ಸಿ ಎಫ್ ಇರಲಿ ಆರ್ ಓ ಇರಲಿ ನೀವು ಬಡವ್ರ ಮಕ್ಕಳೇ ನೀವು ರೈತರ ಮಕ್ಕಳೇ ನಿಮ್ಮಂತಲೇ ಇಲ್ಲಿ ಭಾಸ ಮಾಡ್ತಕ್ಕಂಥವ್ರು ಇಲ್ಲಿ ಗಿರಿಜನರಿರ್ಬೋದು ಫ್ರಸ್ಟ್ ಜಾತಿ ಫ್ರಸ್ಟ್ ಹಿಂದೂ ಅಲ್ಪಸಂಖ್ಯಾತರಿರ್ಬೋದು ನ್ಯಾಯಯುತವಾದ ರೀತಿಯಲ್ಲಿ ಅವರಿಗೆ ನ್ಯಾಯ ದೋಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಒಬ್ಬ ನಮ್ಮೆಲ್ಲ ಅಧಿಕಾರಿಗಳನ್ನು ನಾನು ಕೇಳ್ಕೊಡಕ್ಕೆ ಬಯಸ್ತೇನೆ ಪ್ರವಾಸೋದ್ಯಮ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಇವತ್ತು ಸುಮಾರು ಹದಿನೈದು ಕಿಲೋಮೀಟರ್ ರಸ್ತೆ ಫಂಡಲ್ಲಿ ಗುದ್ದಿ ಪೂಜೆಯನ್ನು ಇವತ್ತು ಅಂದ್ಕೊಂಡಿದ್ದಾರೆ ಇವಾಗ ಗುದ್ದಿ ಪೂಜೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಎಲ್ಲರ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಿರಿಯರು ಮಾರ್ಗದರ್ಶಕರು ಆದಂಥ ಶಾಸಕರು ಆದಂಥ ಎಲ್ ಕೃಷ್ಣಮೂರ್ತಿ ಸರ್ ಅವರೇ ಯಡಂದೂರು ಬ್ಲಾಕ್ ಅಧ್ಯಕ್ಷರಾದಂಥ ಆದಂಥ ಚಂದ್ರು ಅವರೇ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಉಪಾಧ್ಯಕ್ಷೆ ಯೋಗೀಶ್ ಅವರೇ ಆಮೇಲೆ ದೇವಸ್ಥಾನದ ಮಂಡಳಿಯವರೇ ಎಲ್ಲ ಸದಸ್ಯರೇ ಮತ್ತು ಅಧಿಕಾರಿ ವರ್ಗದವರು ಇಲ್ಲಿರುವಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ನಮ್ಮ ಅಧ್ಯಕ್ಷ ಯೋಗೇಂದ್ರ ಎಲ್ಲರೂ ಇವತ್ತಿಗೆ ಸೇರಿದ್ದೀವಿ ವಿಶೇಷವಾಗಿ ಇದು ನನಗೆ ಮೊದಲನೇ ಕುದ್ದಿ ಪೂಜೆ ಅದು ಕೂಡ ಒಂದು ಒಳ್ಳೆಯ ಧಾರ್ಮಿಕ ಕ್ಷೇತ್ರದಿಂದ ಶುರುವಾಗಿರೋಂಥದ್ದು ನಮಗೆ ಹಿಂದೆ ನಾವು ಹೇಳ್ಕಂದರೆ ಇದು ನಮ್ಮ ತಾಯಿ ಮನೆ ದೇವರು ನಾವು ಪ್ರತಿ ವರ್ಷ ಕೂಡ ಇಲ್ಲಿ ಪ್ರತಿ ವರ್ಷ ಇಲ್ಲಿ ಬಂದು ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದಂಥದ್ದು ಚಿಕ್ಕ ವಯಸ್ಸಿಂದ ನಮ್ಮ ತಾತೀರೆಲ್ಲ ಕರ್ಕೊಂಡು ಬ ಆದರೆ ಇತ್ತೀಚೆಗೆ ನಮ್ಮ ಎಲ್ಲೆಲ್ಲಿ ಈ ಹಿಂದುಳಿದವರ್ಗವರು ದಲಿತರು ಇದ್ದೀರಿ ಯಾರಾಗಿದ್ದೀರಿಗಳು ಯಾರು ಇದ್ದೀರಿ ಅವ್ರು ಯಾವ ದೇವರಿಗೆ ಹೆಚ್ಚು ಹೋಗುತ್ತಾರೆ ಆ್ಯಕ್ಚುಲಿ ನಮ್ಮ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರೋಂಥ ಆಹಾರ ಪದ್ಧತಿ ನಮ್ಮ ಹಕ್ಕು ಅಂತ ಕೊಟ್ಟಿದ್ರು ಕೂಡ ಒಂದು ಕಾನೂನು ನೆಪ ಹೊಟ್ಟಿ ಇಲ್ಲಿ ಧಾರ್ಮಿಕ ಚಿಕ್ಕಲೂರು ಜಾತ್ರೆ ಆಗ್ಬೋದು ಇಲ್ಲ ಆಗ್ಬೋದು ಇಲ್ಲಾಡಿತದನ್ನ ಬಂದ್ ಮಾಡಿದೆ ಯಾಕೆ ಪರಂಪರೆಯನ್ನು ನಿಲ್ಲಿಸಿರುವಂಥದ್ದು ಯಾಕೆಂದರೆ ನಮ್ಮ ಭಾವನೆಗಳು ನಮ್ಮ ಧಾರ್ಮಿಕ ಆಚರಣೆಗಳು ಪ್ರತಿಯೊಬ್ಬ ಧರ್ಮಗಳಿಗೆ ಪ್ರತಿಯೊಂದು ಜಾತಿಗೆ ಬೇರೆ ಬೇರೆ ಇದ್ರು ಕೂಡ ಇದನ್ನು ನಾವು ಆದರೆ ಈ ಸಲ ಚಿಕ್ಕಲೂರಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶ್ರೀಮನಾಥ ಸ್ವಾಮಿ ದೇವರ ಸನ್ನಿಧಿಯಲ್ಲಿ ಇವತ್ತು ಮೂಲ ದೇವರಾದಂಥ ಗಂಗಾಧರಿ ಸ್ವಾಮಿಯ ದೇವಸ್ಥಾನದ ತೇರಿನ ದೇವಸ್ಥಾನ ಈ ಶುಭ ದಿವಸ ನಮ್ಮ ಕ್ಷೇತ್ರದ ಈ ಒಂದು ಗಂಗಾಧರ ಸ್ವಾಮಿ ದೇವಸ್ಥಾನದಿಂದ ಖ್ಯಾತ ದ್ವಾರಗುಡಿ ಕೆಗುಡಿಯವರೆಗೂ ಕೂಡ ಸುಮಾರು ಆರು ಕೋಟಿ ರೂಪಾಯಿ ಅಂದಾಜು ವಹಿಸಿದಲ್ಲಿ ನ್ಯಾಷನಲ್ ಹೈವೇ ವತಿಯಿಂದ ಸುಮಾರು ಆರು ಕೋಟಿ ಮಂಜೂರಾಗಿ ಟೆಂಡರ್ ಆಗಿ ಈ ಒಂದು ರಸ್ತೆಯ ಬುದಲಿ ಪೂಜೆ ಸಮಾರಂಭದಲ್ಲಿ ಈ ಒಂದು ಭೂಮಿ ಪೂಜೆಯಿಂದ ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಧಾರ್ಮಿಕವಾಗಿ ಪೂಜೆ ಸಲ್ಲಿಸಿದಂಥ ನಮ್ಮ ಅಂತ ಮಾನ್ಯ ಸುನಿಲ್ ಬೋಸ್ರವರೇ ಈ ಪಂಚಾಯಿತಿಯ ಗೌರವಾತ ಅಧ್ಯಕ್ಷರಾದಂಥ ಮಹದೇವರವರೇ ಉಪಾಧ್ಯಕ್ಷರಾದಂಥ ಶ್ರೀಮತಿ ಕಮಲಂ ನಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಯ ಗೌರವಾನ್ವಿತ ಅಧ್ಯಕ್ಷರಾದಂಥ ಚಂದ್ರು ಅವರೇ ಬಿಳಿನಾಥ ಸ್ವಾಮಿಯ ದೇವಸ್ಥಾನ ಧರ್ಮದರ್ಶಿ ಮಂಡಳಿಯ ನೂತನ ಅಧ್ಯಕ್ಷರಾದಂಥ ಮಾನ್ಯ ಅವರೇ ಎಲ್ಲ ಧರ್ಮದರ್ಶಿಯ ಮಂಡಳಿಯ ಗೌರವಿತ ಸದಸ್ಯರುಗಳೇ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳೇ ನಮ್ಮ ರಾಷ್ಟ್ರೀಯ ವಿದ್ಯಾಲಯ ಸಹಾಯಕ ಪಾಲಕ ಅಭಿಯಂತರ ಶ್ರೀಮತಿ ವಿಜಯಲಕ್ಷ್ಮಿಯವರೇ ನನ್ನ ಜೊತೆಗೂಡಿ ಬಂದಿರತಕ್ಕಂಥ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಯೋಗೇಶ್ವರವರೇ ಅವರೇ ಮತ್ತೋರ್ವ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ಕೇತಮ್ಮನವರೇ ಜಿಲ್ಲಾ ಪಂಚಾಯಿತಿ ಸದಸ್ಯರ ಸದಸ್ಯ ಪತಿವರೇ ಆದಂಥ ಮಾನ್ಯ ಮಾಂಬಳಿ ನಂಜುಂಡಸ್ವಾಮಿಯವರೇ ಮತ್ತು ನಮ್ಮ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದಂಥ ಯೋಗೇಂದ್ರರವರೇ ಮತ್ತು ಅವರೆಲ್ಲ ಪದಾಧಿಕಾರಿಗಳೇ ನಮ್ಮ ಮನೆ ಎಸ್ ಸಿ ಮಹಾದೇವಪ್ಪನವರ ಸಂಬಂಧಿಗಳು ಆದಂತ ನನ್ನ ಆತ್ಮೀಯರಂತ ಲಕ್ಷ್ಮೀನಾರಾಯಣವರೇ ನಮ್ಮ ಈ ಭಾಗದ ಎಲ್ಲ ಗೌರವಾನ್ವಿತ ಅನುಷ್ಠಾನ ಅಧಿಕಾರಿಗಳೇ ಆತ್ಮೀಯ ಕರೆದು ಎಲ್ಲ ಅಧಿಕಾರಿಗಳು ಯಾರು ತೊಂದರೆಯಾದ ರೀತಿಯಲ್ಲಿ ನೆರವೇರಿಸ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಕೂತು ಎಲ್ಲರೂ ಸೇರಿ ಇದಕ್ಕೊಂದು ಎಲ್ಲ ತೀರ್ಮಾನ ಮಾಡಬೇಕಲ್ಲ ಅದೇ ಅದನ್ನು ಕೂತಿ ಚರ್ಚೆನ ಮಾಡುವಂಥ ಒಂದು ಕೆಲಸ ಆಗಬೇಕು ಅಂತ ನಾನು ನಮ್ಮ ಶಾಸಕರಲ್ಲಿ ಮತ್ತು ಉಸ್ತುವಾರಿ ಸಚಿವರು ಮತ್ತು ಎಲ್ಲರೂ ಸೇರಿ ನಮ್ಮ ಜಿಲ್ಲೆಯೆಲ್ಲ ಸೇರಿ ಮಾಡಬೇಕಾಗುತ್ತೆ ಎಲ್ಲವನ್ನ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ ನಾನು ಹೇಳುವಂಥದ್ದು ಏನು ನಮ್ಮ ಜನಗಳಿಲ್ ವಾಸ ಮಾಡ್ತಾರೆ ಗಿರಿಜನಗಳು ಅವರೇ ನಿಜವಾದ ಹಕ್ಕುದಾರರು ಮೂಲ ನಿವಾಸಿಗಳೇ ಅವರು ಅವರು ಹೇಳ್ದಂಗೆ ಅವರಿಗೆ ನಮ್ಮ ಹಿಂದೆ ನಮ್ಮ ಅವರು ಅವರಿಗೆಲ್ಲ ಸಾಗುವಳಿಯನ್ನು ಕೊಡಿಸಿರೋಂಥದ್ದು ಎರಡು ಎಕರೆ ಮೂರು ಎಕರೆ ಹಾಗಾಗಿ ಈಗ ನನಗೆ ಓದ್ಕಡೆ ಇದೊಂದು ಕಡೆ ಅಂತಲ್ಲ ನಾನು ಓದ ಕಡೆ ಎಲ್ಲ ಅದೇ ತೊಂದರೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಅದು ವ್ಯವಸಾಯ ಬಿಡ್ತಾ ಇಲ್ಲ ಬರ್ತಾರೆ ಇದು ನಮ್ಮ ಜಮೀನು ಅಂತಾರೆ ಪೊಲೀಸ್ಗೆ ಮಾಡೋಕ್ಕೆ ಬಿಡಬೇಡಿ ಅಂತ ಹೇಳ್ತಾರೆ ಇಲ್ಲಿ ಇನ್ನೊಂದು ಮಾನ್ಯ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಉನ್ನತ ಮಟ್ಟದ ಅಧಿಕಾರಿಗಳನ್ನ ಸಭೆಯನ್ನು ಮಾಡಿ ಅರಣ್ಯ ಇಲಾಖೆ ಅಧಿಕಾರಿ ಸಭೆಯನ್ನು ಮಾಡಿ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಲೇಬೇಕು ನೀವು ಯಾವುದೇ ರೀತಿ ತೊಂದರೆಯನ್ನ ಕೊಡಬಾರದು ಅಂತ ಕೂಡ ನಿರ್ದೇಶನ ಕೊಟ್ಟಿದ್ರು ಕೂಡ ಅವ್ರಿಗೆ ಕುಡಿಯುವ ನೀರನ್ನು ನೋಡಿ ಅಂಗನವಾಡಿ ಶಾಂಕ್ಷನ್ ಆದರೂ ಕೂಡ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಡಿ ಅಂತ ಹೇಳ್ತಾರೆ ಯಾವುದೇ ಒಂದು ಶಾಲೆ ಆಸ್ಪತ್ರೆ ಅವ್ರಿಗೆ ಮೂಲಭೂತ ಹಕ್ಕು ಅವರು ಈ ದೇಶದ ನಾಗರಿಕರು ಅವರು ಈ ನಮ್ಮ ಜೊತೆ ಒಡನಾಟ ಇಟ್ಕೊಂಡಿರುವಂಥವ್ರು ಅವ್ರಿಗೂ ಸಂವಿಧಾನದಲ್ಲಿ ಅವರು ಕೂಡ ಅವ್ರ ಹಕ್ಕನ್ನು ಕೊಟ್ಟಿದ್ರು ಕೂಡ ಎಲ್ಲೋ ಕಡೆ ಒಂದು ಕಸಿಯುವಂಥ ಕೆಲಸ ನಡೀತಿರೋದು ನನ್ನ ಭಾವನೆ ಏಕೆಂದರೆ ಶಾಲೆಗೆ ಹೋಗ್ಬೇಕು ಅಷ್ಟು ದೂರ ಹೋಗ್ಬೇಕು ಆಮೇಲೆ ಅವರು ಎಷ್ಟೊಂದು ತಾವು ನೋಡ್ತೀರಿ ಅವರ ಕಾಡಂಚಿಗಳಲ್ಲಿ ಭಯಭೀತರಾಗಿ ಬದುಕಿರೋಂಥ ವಾತಾವರಣ ಪ್ರಾಣಿಗಳು ದಿನನಿತ್ಯ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ನಡೀತಿರೋದು ಎಷ್ಟೊಂದು ಜನ ಪ್ರಾಣಗಳನ್ನ ಕಳ್ಕೊಳ್ತಿರೋಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಆಸರೆ ನಿಲ್ಲಬೇಕಾದ್ರೂ ನಮ್ಮ ಕರ್ತವ್ಯ ಒಂದು ವಿಪರಾಸಿಯ ಅಂದರೆ ಯಾರ ಅನ್ಯತಾ ಬಳಸ್ಬೇಡಿ ಮೊದಲಿಗೆ ಈ ತರ ಒಂದು ಪ್ಲೇನ್ ಲ್ಯಾಡ್ ಇರುತ್ತೆ ಅಂತ ಇಟ್ಕೊಳ್ಳೋಣ ಅರಣ್ಯ ಲೋಕರ್ ಬರ್ತಾರೆ ಇದು ನನಗೆ ಅನುಭವ ಆಗಿರೋದು ನಮ್ಮ ಹುಡುಕ್ತಾರೆ ಇದೆ ಸರ್ ಹಂಗಿತ್ತು ಅಲ್ಲಿರೋ ರೇಂಜರ್ ಆಫೀಸ್ ಬಂದರು ಸರ್ ಇಲ್ಲಿ ಗಿಡ ಸರ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನಮ್ಮ ತಂದೆಯವರು ಟೂ ಸರ್ ನೀಟ್ಲಿ ಸರ್ ಆಯ್ತು ನೆಟ್ಕೊಳ್ಳಿ ಹೋಗ್ಲಿ ಅಂತ ಅದಿಷ್ಟು ತಗಿತು ಫಾರೆಸ್ಟ್ ಏರಿಯಾ ಏರಿಯಾತ ಅದು ರೋಡ್ ಮಾಡೋಕೆ ಬಿಡ್ತಲ್ಲ ನಾನೇ ಸುಮ್ಮನೆ ಗಿಡ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟಿ ಸರ್ ಅಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಇದೆ ಅದು ಬಹಳ ಫೇಮಸ್ ಬೆಟ್ಟಿ ರೋಡ್ ಬೇಕು ರೋಡ್ ಸರ್ ಫಾರೆಸ್ಟ್ ಪರ್ಮಿಷನ್ ಕೊಡಲ್ಲ ಅಂತಾರೆ ಅದೇ ಉದಾಹರಣೆಗೆ ಹೇಳುವಂಥದ್ದು ನಾನು ಹೇಳುವಂಥದ್ದು ತೊಂದರೆಯನ್ನ ಕೊಡಬೇಡಿ ಅವರು ಇರುವಂತ ಅವರು ಮೂರ ನಿವಾಸಿಗಳು ನಾನು ಅವ್ರ ಜಾಗಕ್ಕೆ ಹೋಗ್ತಾರೆ ನಾವು ಅವ್ರನ್ನ ಪರ್ಮಿಷನ್ ಕೇಳಿ ಹೋಗ್ಬೇಕು ಆದರೆ ಅವ್ರನ್ನ ಒಕ್ಕಲೇಪಿಸುವಂಥ ಕೆಲಸಗಳು ನಡೀತಾ ಇದೆ ಮೂಲಭೂತ ಸೌಕರ್ಯಗಳು ನಿಲ್ಲಿಸಿದ್ರೆ ಅವ್ರ ಅವರಾಗೆ ಬಂದು ನಮಗೆ ಬೇರೆ ಕಡೆ ಜಾಗ ಕೊಡಿ ಕೊಡಿಯನ್ನ ಪರಿಸ್ಥಿತಿಯನ್ನ ನಿರ್ಮಾಣವನ್ನ ಮಾಡಬೇಡಿ ಯಾಕೆ ಅವರಿಗೆ ಕಾರ್ಡ್ ಬಿಟ್ಟು ಬದುಕಿ ಬರೋದಿಲ್ಲ ಅವ್ರು ಇರೋದು ಇಲ್ಲ ಅಭ್ಯಾಸ ಆಗ್ಬಿಟ್ಟಿದ್ದಾರೆ ನಮಗೆ ನಾವು ಫಾರೆಸ್ಟ್ ಏರಿಯಾಗೆ ಹೋಗೋಣ ಅಂತಂದ್ರೆ ಒಂದು ಎರಡು ದಿನ ಬರಬಹುದು ಮೂರನೇ ದಿನ ನಡೆಯಪ್ಪ ನಾವು ನಗರಕ್ಕೆ ಹೋಗೋಣ ಅಂತ ಆ ರೀತಿ ಅವ್ರಿಗೋಗಿ ಅದೇ ದಯವಿಟ್ಟು ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋಲ್ಲ ಇರುವಂತ ವಾಸ್ತು ಅಂಶ ಹೇಳ್ತಾರೆ ಅಂತ ದಯವಿಟ್ಟು ನಿಮ್ಮ ಸೀನಿಯರ್ ಆಫೀಸರ್ಗೆ ಹೇಳಿದಾರಂತೆ ತೊಂದರೆಯನ್ನ ಕೊಡೋದೇ ಅವ್ರು ಬದುಕೋಕ್ಬಿಡಿ ಅವ್ರನ್ನ ಅವ್ರ ಅವ್ರ ಹಕ್ಕು ಅವರ ಪ್ರದೇಶಗಳು ನಾವು ಯಾವಾಗಲೂ ತಮ್ಮ ಜೊತೆ ಇರ್ತೇವೆ ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸೆಂಟ್ರಲ್ ಸ್ಕೀಮಲ್ಲಿ ಕೂಡ ಟೂರಿಸಮಲ್ಲಿ ಕೊಡ್ತಾರೆ ಅದನ್ನು ಕೂಡ ತರುವಂಥ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲಿ ನಮ್ಮ ಮನೆಯವರು ಕೂಡ ಹೈಬೋದು ಅದಕ್ಕೊಂದು ಡಿ ಪೆ ಬಂದು ಎಲ್ಲ ಟೂರಿಸಂ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಜೆ ಡಿ ಇದ್ದಾಗ ಸಹಿತ ಬಂದು ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಈಗ ಅವ್ರು ಬೇರೆ ಡಿಪಾರ್ಟ್ಮೆಂಟ್ನೂ ಅದು ಇರುತ್ತದೆ ರಿಪೋರ್ಟ್ ತಗೊಂಡು ನಿವಾಸ ಈ ನಮ್ಮ ಜಿಲ್ಲೆಗೆ ಸಿದ್ದು ನಿವಾಸ ಅಂತ ಮಾಡ್ತಾ ಇದೆ ಸೀಮ್ ಸರ್ ಹೌದು ಹೊಸ ಇದು ಅದಕ್ಕೆ ಮೂರು ಸಾವಿರ ಮನೆಗಳನ್ನ ನಮ್ಮ ಜಿಲ್ಲೆಗೆ ಮಂಜೂರಾತಿ ಮಾಡಿಕೊಡ್ತೇನೆ ಅಂತ ಹೇಳಿದರಂತೆ ತಮ್ಮೆಲ್ಲರ ಪರವಾಗಿ ಈ ವೇದಿಕೆಯವರೊಂದು ಧನ್ಯವಾದದಿಂದ ಅಪ್ಸೋಕ್ಕೆ ಬಯಸ್ತೇನೆ ಹಾಗೆಯೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಗಳ ಆ ಬೆಳಿಗ್ಗೆ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಕರೆದಂತ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾರೆ ಮಾತು ಮುಗಿಸಿ ಮನಸ್ಸಿಗೆ ಇವತ್ತು ಪುಣ್ಯಕ್ಷೇತ್ರ ಹದಿನೈದು ಕಿಲೋಮೀಟರ್ ಸೇರಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಹಾಗೂ ತಿಪುಜಿಗೆ ನಾವು ನಮ್ಮ ವಿದ್ಯೆ ಆ ಪ್ರಾಯ ಶಾಶ್ವತಕ್ಕೆ ಮಾರ್ಗದರ್ಶನ ನೀಡಲು ಬಂದಿದ್ದೇವೆ ಇಲ್ಲಿ ಮಾತ್ರ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷವಾಗಿ ಶುಭದ ಹಾರೈಕೆಗಳು ಎಲ್ಲರೂ ಕೂಡ ಭಾಗಿಯಾಗಿ ಬೆಸವ್ಯ ಸೌಭಾಗ್ಯ ತಮವರಿಗೆ ನಮ್ಮ ಕೊಳ್ಳೇಗನಿದೆ ನಮ್ಮ ಮದಿನ ತಿಪುಜಿಗೆ ಅದು ಒಳ್ಳೆ ಫೌಂಡೇಶನ್ ಮುಂದೆ ಹೆಚ್ಚುವ ಶಕ್ತಿ ಕ್ಷೇತ್ರ ಆಗಿದೆ ಅರಣ್ಯ ತುಂಬಾ ಜಾಸ್ತಿ ಇರತಕ್ಕಂಥ ಕ್ಷೇತ್ರ ಇದಕ್ಕೆ ನಿಮ್ಮ ಸೆಂಟ್ರಿಂದ ಯಾವ ಫಂಡ್ಗಳನ್ನ ತರ ಒಂದು ಉದ್ದೇಶ ಈಗಾಗಲೇ ನಾವು ಹೇಳಿದ್ರೆ ಇಲ್ಲಿರುವಂತ ಮೂಲ ನಿವಾಸಿಗಳಿಗೆ ರೀತಿಯಲ್ಲಿ ನಾವು ನಮ್ಮ ಎಲ್ಲ ಮಾನ್ಯ ನಮ್ಮ ನಾಯಕ ಸಿದ್ದರಾಮಯ್ಯ ಸರ್ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ